ಸಾಂಸ್ಕೃತಿಕ ನಗರ ಮೈಸೂರಿನ ಜನ ಮಕರ ಸಂಕ್ರಮಣವನ್ನು ಆಚರಣೆ ಮಾಡೋದಕ್ಕೆ ಸಜ್ಜಾಗಿರ್ತಕ್ಕಂಥದ್ದು. ಈಗಾಗಲೇ ಮೈಸೂರಿನ ಹೃದಯ ಭಾಗದಲ್ಲಿರುವಂತಹ ಚಿಕ್ಕಗಡಿಯಾರದ ಬಳಿ ಈಗಾಗಲೇ ಏನು ಮೈಸೂರಿನ ವಿವಿಧ ಭಾಗಗಳಿಂದ ಬಂದಂತಹ ಸಾರ್ವಜನಿಕರು ಏನು ತಮ್ಮ ಹಬ್ಬವನ್ನು ಆಚರಣೆ ಮಾಡೋಕ್ಕೆ ಬೇಕಾಗಿರುವಂತಹ ಹೂವು, ಹಣ್ಣು, ತರಕಾರಿ ಹಾಗೂ ಏನು ಈ ಹಬ್ಬದ ಪ್ರಮುಖ ಆಕರ್ಷಣೆ ಅಂದರೆ ಎಳ್ಳು, ಬೆಲ್ಲ ಹಾಗೂ ಕಬ್ಬು. ಹೀಗಾಗಿ ಗೃಹಿಣಿಯರು, ಮೈಸೂರಿಗರು ಬಂದು ಬೆಳಗ್ಗೆಯಿಂದಲೇ ಸಾಕಷ್ಟು ವ್ಯಾಪಾರ ವಹಿವಾಟನ್ನು ಕೂಡ ಮಾಡ್ತಾ ಇದ್ದಾರೆ. ಏನು ಮಕರ ಸಂಕ್ರಮಣ ಸಂಕ್ರಾಂತಿ ಏನಿದೆ, ಇದು ರೈತಾಪಿ ವರ್ಗದ ಪ್ರಮುಖವಾದಂತಹ ಹಬ್ಬ. ಹೀಗಾಗಿ ರೈತರು ಮೊದಲ ಬೆಳೆಯನ್ನು ಏನು ಬೆಳೆದಿರ್ತಾರೆ, ಆ ಒಂದು ಬೆಳೆಯನ್ನು ಮನೆಯಲ್ಲಿ ಇಟ್ಟು ಭಗವಂತನಿಗೆ, ಸೂರ್ಯದೇವನಿಗೆ ಪೂಜೆಯನ್ನು ಸಲ್ಲಿಸತಕ್ಕಂಥದ್ದು ವಾಡಿಕೆ. ಹೀಗಾಗಿ ಈ ನಿಟ್ಟಿನಲ್ಲಿ ರೈತರು ತಮ್ಮ ಕೃಷಿ ಸಾಮಗ್ರಿಗಳು, ತಮ್ಮ ಕೃಷಿಯಲ್ಲಿ ಬಳಕೆಯಾದಂತಹ ದನಕರುಗಳಿಗೂ ಕೂಡ ಪೂಜನೀಯ ಸ್ಥಾನವನ್ನು ಇಟ್ಟು ಪೂಜೆಯನ್ನು ಮಾಡ್ತಾರೆ. ಇನ್ನು ಸಿಟಿ ಕಡೆಗೆ ಬಂದರೆ ನಗರ ಪ್ರದೇಶಗಳಲ್ಲಿ ಏನು ತಮ್ಮ ಮನೆಗಳಲ್ಲಿ ಹಬ್ಬವನ್ನು ಆಚರಣೆ ಮಾಡಿ ಪೊಂಗಲನ್ನು ಮಾಡಿ ಆಚರಣೆಯನ್ನು ಮಾಡ್ತಾರೆ. ಹೀಗಾಗಿ ಸಂಜೆಯ ವೇಳೆ ಹೆಣ್ಣು ಮಕ್ಕಳು ಎಳ್ಳನ್ನು ಬೀರುವಂಥದ್ದು ವಾಡಿಕೆ. ಹೀಗಾಗಿ ಈ ರೀತಿಯಾಗಿ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡೋದಕ್ಕೆ ಈಗಾಗಲೇ ಮಾರುಕಟ್ಟೆಯಲ್ಲಿ ವ್ಯಾಪಾರ ವಹಿವಾಟಿಯಲ್ಲಿ ವಹಿವಾಟನ್ನು ಜೋರಾಗಿರ್ತಕ್ಕಂಥದ್ದು. ಈ ಬಾರಿ ಹಣ್ಣು ತರಕಾರಿಗಳ ಬೆಲೆ ಕೂಡ ಏನು ಕಳೆದ ಬಾರಿಗಿಂತ ಸ್ವಲ್ಪ ಹೆಚ್ಚಾಗಿರ್ತಕ್ಕಂಥದ್ದು. ಆದರೂ ಕೂಡ ಸಾರ್ವಜನಿಕರು ಹಬ್ಬವನ್ನು ಆಚರಣೆ ಮಾಡೋದಕ್ಕೆ ತಾಮುಂದು ನಾಮುಂದು ಅಂತೇಳಿ ಏನು ಈ ಒಂದು ವ್ಯಾಪಾರ ವಹಿವಾಟಿನಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಹಾಗೂ ಈ ರಸ್ತೆಯನ್ನು ನೀವು ಗಮನಿಸಿರ್ಬೋದು, ಪೊಲೀಸರು ಕೂಡ ಸಾಕಷ್ಟು ರೀತಿಯಾದಂತಹ ಹರಸಾಹಸವನ್ನು ಪಡ್ತಾ ಇದ್ದಾರೆ. ಯಾಕಂದರೆ ಜನಸಂದಣಿ ಜಾಸ್ತಿ ಇರೋದ್ರಿಂದ ವಾಹನ ಸಂಚಾರ ದಟ್ಟಣೆ ಜಾಸ್ತಿ ಆಗ್ತಿದೆ. ಹೀಗಾಗಿ ವಾಹನ ಸಂಚಾರ ನಿಯಂತ್ರಣ ಮಾಡೋದಕ್ಕೂ ಕೂಡ ಪೊಲೀಸರು ಮುಂದಾಗಿರ್ತಕ್ಕಂಥದ್ದು. ಹೀಗಾಗಿ ಹಬ್ಬ ಹರಿದಿನ ಬಂದಾಗ ಈ ಒಂದು ಜಾಗ ಸಾಕಷ್ಟು ರೀತಿಯಾದಂತಹ ಕಿ ಗಿಜಿಗಿಜಿಯಿಂದ ತೊಡಗಿರ್ತದೆ. ಮಾರುಕಟ್ಟೆ ಒಳಾವರಣದಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಪೂಜೆ ಸಾಮಗ್ರಿಗಳನ್ನು ತೆಗೆದುಕೊಳ್ಳೋದಕ್ಕೂ ಕೂಡ ಈ ಮೈಸೂರಿನ ಹೃದಯ ಭಾಗಕ್ಕೆ ಬರ್ತಾರೆ. ಹೀಗಾಗಿ ಈ ನಿಟ್ಟಿನಲ್ಲಿ ಈ ಬಾರಿಯ ಮಕರ ಸಂಕ್ರಮಣವನ್ನು ಆಚರಣೆ ಮಾಡೋದಕ್ಕೆ ಮೈಸೂರಿಗರು ಸನ್ನದ್ಧವಾಗಿರ್ತಕ್ಕಂಥದ್ದು. ಹೀಗಾಗಿ ರೈತರು ಹಾಗೂ ವ್ಯಾಪಾರಿಗಳು ವಹಿವಾಟು ಮಾಡೋರಿಗೂ ಕೂಡ ಮಕರ ಸಂಕ್ರಮಣ ಒಳ್ಳೆಯದನ್ನು ಮಾಡಲಿ ಅಂತಕ್ಕಂಥದ್ದು ನಮ್ಮ ಆಶಯ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ಯಶಸ್ ಮಾವತೂರ್, Nimma Dhwani News.